ನಾನು ಮಾಡುತ್ತಿರುವ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಲಾಗದೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಭಾರತೀನಗರದಲ್ಲಿ ಕಾವೇರಿ ನೀರಾವರಿ ನಿಗಮದ ಕಚೇರಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ನಾನು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇನೆ. ಇದರಿಂದ ಕೆಲವರು ಸಹಿಸಲಾರದೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ. ಮದ್ದೂರು ಪಟ್ಟಣವನ್ನು ನಗರಸಭೆ ಮಾಡಲು ಹೊರಟಿರುವ ಹಿನ್ನೆಲೆಯಲ್ಲಿ ಹಲವಾರು ಆಪಾದನೆಗಳು ಬರುತ್ತಿವೆ. ನಾನು ಯಾರಿಗೂ ಹೆದರಬೇಕಾಗಿಲ್ಲ. ನನ್ನ ಅಭಿವೃದ್ಧಿ ಕೆಲಸವೇ ನನಗೆ ಶ್ರೀರಕ್ಷೆಯಾಗಲಿದೆ ಎಂದರು. ನೀರಾವರಿ ಇಲಾಖೆಗೆ ನಲವತ್ತೇಳು ಪಾಯಿಂಟ್ ಐದು ಕೋಟಿ ಹಣವನ್ನು ತಂದಿದ್ದೇನೆ. ಸೂಳೆಕೆರೆ ನಾಲೆಯನ್ನು ಅಭಿವೃದ್ಧಿ ಪಡಿಸಲಾಗುತ್ತಿದೆ. ನನ್ನ ಅವಧಿಯಲ್ಲಿ ನೀರಾವರಿಗೆ ಮತ್ತು ಗ್ರಾಮೀಣ ಪ್ರದೇಶದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿಗೆ ಹೆಚ್ಚಿನ ಮಾನ್ಯತೆ ನೀಡಿದ್ದೇನೆ ಎಂದರು.
ಬೇಕಾದಂಥ ಎಲ್ಲ ಸವಲತ್ತು ಕೊಡಬೇಕಾದದ್ದು ನಾನು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿದವನು, ನನ್ನ ಜವಾಬ್ದಾರಿನೂ ಕೂಡ ಇದೆ. ಅದನ್ನು ಯಾರು ಹೇಳಲಿ ಯಾರು ಕೇಳಲಿ, ನಾವು ಅದನ್ನು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ನಾನು ಎಲ್ಲ ವ್ಯವಹಾರ ವಹಿವಾಟುಗಳನ್ನ ನಿಲ್ಲಿಸಿ ಏನಾದರೂ ಒಂದು ಇಲ್ಲಿಗೆ ಮಾಡಬೇಕು, ನಮ್ಮ ರೈತರ ಸಂಕಷ್ಟನ ದೂರ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳು ಏನು ಹಿಂದುಳಿದೋಗಿದೆ, ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದುಳಿದಿದ್ದೀವಿ. ಯಾರು ಏನಾದ್ರು ಹೇಳ್ಕೋಬೋದು, ಏನಾದ್ರು ಹೇಳ್ಬೋದು, ಆದರೆ ನಿಮ್ಮ ಗ್ರಾಮಕ್ಕೆ ಹೋದಾಗ ನಿಮ್ಮ ಕಣ್ಣು ಕಾಣಿಸ್ತದೆ ರೋಷ, ರಸ್ತೆ, ಚರಂಡಿ ಎಲ್ಲೂ ಬೇಡ. ಇದೇ ಭಾರತಿ ನಗರಕ್ಕೆ ಹೋದರೆ ಮುಂದಕ್ಕೆ ಡ್ರೈನಲ್ಲಿ ನೀರೇ ಹೋಗಲ್ಲ. ನಾವು ಮೊನ್ನೆ ಕೂಡ ಎಲ್ಲ ಕರೆದಿದ್ರು, ನಾವು ಹೋಗಿ ವೀಕ್ಷಣೆಯನ್ನು ಮಾಡ್ಕೊಂಡು ಬಂದ್ವಿ.
ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಎಸ್ ರಾಜೀವ್ ಮಾತನಾಡಿ, ಗ್ರಾಮಸ್ಥರಿಂದ ಅರ್ಜಿಗಳನ್ನು ಸ್ವೀಕರಿಸಿ ಗ್ರಾಮೀಣ ಪ್ರದೇಶದಲ್ಲಿ ಆಗಬೇಕಾಗಿರುವ ರಸ್ತೆ, ಚರಂಡಿ ಸೇರಿದಂತೆ ಕೆಲಸಗಳನ್ನು ಮಾಡಲು ಮುಂದಾಗಿದ್ದಾರೆ ಎಂದರು.
ಅವರು ಆರು ತಿಂಗಳು ಆಲೋಚನೆ ಮಾಡೋದಾಯ್ತು. ಇಷ್ಟೆಲ್ಲ ಕಾರ್ಯಕ್ರಮಗಳು ಹಳ್ಳಿಗಳಲ್ಲಿ ಏನು ಹಿಂದಿದ್ದವರೆಲ್ಲ ಸಾವಿರಾರು ಕೋಟಿ ಪೂಜೆ ಮಾಡ್ತಿದ್ರು, ಎಲ್ಲಿ ಕೆಲಸ ಆಗದೆ ಏನು ಅಂತ ನಮ್ಮ ಪ್ರಶ್ನೆ ಮಾಡ್ತಿದ್ರು. ಮಾತೆತ್ತಿದ್ರೆ ಸಾವಿರ ಕೋಟಿ ಗುದ್ಲಿ ಪೂಜೆ, ಅಲ್ಲಿ ಸಾವಿರ ಕೋಟಿ ಗುದ್ಲಿ ಪೂಜೆ, ನಾನು ಅಷ್ಟು ಸಾವಿರ ಕೋಟಿ ಮಾಡಿದೀನಿ, ಇಷ್ಟು ಸಾವಿರ ಕೋಟಿ ಮಾಡಿದೀನಿ ಅಂತ ಕೇಳ್ತಿದ್ರು. ಎಲ್ಲಾ ಕಡೆ ಹೇಳ್ಕೊ ಬರ್ತಿದ್ರಲ್ಲ. ಹಳ್ಳಿಗಳಲ್ಲಿ ಡ್ರೈನೇಜ್ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಸರಿಯಾಗಿ ಮೂಲಭೂತ ಸೌಕರ್ಯಗಳಿಲ್ಲ, ನೀರಾವರಿಗಳಂತೂ ಕೇಳುವಂಗೆ ಇಲ್ಲ ಅನ್ನೋ ಒಂದು ಚರ್ಚೆಲಿ ಅವರಿದ್ದಾಗ ನಿಜಕ್ಕೂ ಅವರು ನೊಂದ್ಕೋತಿದ್ರು, ಏನಪ್ಪ ಮಾಡೋದು, ಇಷ್ಟೆಲ್ಲ ಕಾರ್ಯಕ್ರಮಗಳಲ್ಲಿ ಸರ್ಕಾರ ಅನುದಾನ ಬಿಡುಗಡೆ ಮಾಡುತ್ತೋ ಮಾಡಿಲ್ವೋ ಗೊತ್ತಿಲ್ಲ, ನೋಡೋಣ, ನಾನು ಸತತವಾಗಿ ಪ್ರಯತ್ನ ಪಡ್ತೀನಿ, ಎಷ್ಟಾಯ್ತು ಇದು.
ವೇದಿಕೆಯಲ್ಲಿ ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ನಂಜುಂಡೇಗೌಡ, ಎಇ ಪ್ರಶಾಂತ್, ಎ ಅವಿನಾಶ್, ಶಿವಕುಮಾರ್, ಮುಖಂಡರಾದ ಎಎಸ್ ರಾಜೀವ್, ಅಜ್ಜಹಳ್ಳಿ ರಾಮಕೃಷ್ಣ, ಗ್ರಾಪಂ ಅಧ್ಯಕ್ಷೆ ಸೌಭಾಗ್ಯ ರಮೇಶ್, ಸದಸ್ಯರಾದ ಪುಟ್ಟರಾಮು, ಮಂಜುನಾಥ್, ರವಿಚಂದ್ರ, ಮಹಿಳಾ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷೆ ಮಮತಾ, ಜಿಡಿಹಳ್ಳಿ ಅಪ್ಪಾಜಿಗೌಡ, ಗೋಪನಹಳ್ಳಿ ಕೆಂಪರಾಜು ಸೇರಿದಂತೆ ಹಲವರಿದ್ದರು.